ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳು ಬಂದ್ ಬಂದ್ ಬಂದ್. ಸ್ನೇಹಿತರೆ, ಚುನಾವಣಾ ನಂತರ ಐದು ಗ್ಯಾರಂಟಿಗಳು ಕ್ಯಾನ್ಸಲ್. ಸ್ನೇಹಿತರೆ, ಏನಾಗ್ತಾ ಇದೆ ಇಲ್ಲಿ ಸ್ನೇಹಿತರೆ, ಇವತ್ತಿನಿಂದ ಐದು ಗ್ಯಾರಂಟಿಗಳು ಕಾಂಗ್ರೆಸ್ ಏನಿವಾಗ ಯುವ ನಿಧಿ ಮತ್ತು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಯೋಜನೆ ಮತ್ತು ಸ್ನೇಹಿತರೆ ಅನ್ನಭಾಗ್ಯ ಯೋಜನೆ. ಸ್ನೇಹಿತರೆ, ಈ ಒಂದು ಈ ಐದು ಗ್ಯಾರಂಟಿಗಳು ಬ್ಯಾನ್ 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 ಸ್ನೇಹಿತರೆ ಬಂದ್ ಆಗಲಿದೆ ಅಂತಲೇ ಹೇಳ್ಬೋದು. ಈ ಐದು ಗ್ಯಾರಂಟಿಗಳು ಕಾಂಗ್ರೆಸ್ನವರು ಏನು ಐದು ಗ್ಯಾರಂಟಿಗಳನ್ನ ಬಿಡುಗಡೆ ಮಾಡಿದ್ರು ಮತ್ತು ಐದು ಗ್ಯಾರಂಟಿಗಳಿಂದ ಕೆಲವುದರಿಂದ ಅಕ್ಕಿ ಹಣ ಅಕ್ಕಿ ಹಣ ಬರ್ತಾಯಿತ್ತು ಮತ್ತು ಅಕ್ಕಿ ಬರ್ತಾಯಿತ್ತು ಮತ್ತು ನಿಮಗೆ ಎರಡು ಎರಡು ಸಾವಿರ ರೂಪಾಯಿ ಹಣ ಬರ್ತಾಯಿತ್ತು ಮತ್ತು ಉಚಿತ ಶಕ್ತಿ ಯೋಜನೆ ಮತ್ತು ಬಸ್ ಬಸ್ನಲ್ಲಿ ಓಡಾಡಲಿಕ್ಕೆ ಫ್ರೀ ಇರ್ತಾಯಿತ್ತು. ಸ್ನೇಹಿತರೆ, ಇನ್ಮೇಲೆ ಇರೋದಿಲ್ಲ. ಇನ್ಮೇಲೆ ನಿಮಗೆ ಬಸ್ನಲ್ಲಿ ಓಡಾಡಲಿಕ್ಕೆ ಆಗೋದಿಲ್ಲ ಉಚಿತವಾಗಿ. ಮತ್ತು ನಿಮಗೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಹಣ ಬರೋದಿಲ್ಲ, ಅದು ಬಂದ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ನಿಮಗೆ ಅಕ್ಕಿ ಹಣ ಬರೋದಿಲ್ಲ, ಎಲ್ಲ ಬಂದ್ ಬಂದ್ ಬಂದ್. ಸ್ನೇಹಿತರೆ, ಈ ಏನಿವಾಗ ಈ ಐದು ಗ್ಯಾರಂಟಿಗಳಿವೆ, ಆ ಐದು ಗ್ಯಾರಂಟಿಗಳು ಬಂದ್ ಆಗಲಿದೆ ಅಂತಲೇ ಹೇಳ್ಬೋದು. ಲೋಕಸಭಾ ಚುನಾವಣಾ ನಂತರ ಬಿ ಜೆ ಪಿ ಸರ್ಕಾರ karnataka ದಲ್ಲಿ ಬಂತಂತಂದರೆ ಖಂಡಿತವಾಗಿಯೂ ಇದು ಬಂದ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವಾಗ ಹೊಸ ಒಂದು ಅಪ್ಡೇಟ್ ಬರ್ತಾ ಇರುವಂಥದ್ದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಸ್ನೇಹಿತರೆ, ಯಾಕಪ್ಪ ಈ ರೀತಿ ಈ ರೀತಿ ಬೆಳವಣಿಗೆ ಆಗ್ತಾ ಇದೆಯಪ್ಪ ಅಂತಂದರೆ, ಏನಿವಾಗ karnataka ದಲ್ಲಿ ಬಿ ಜೆ ಪಿ ಹದಿನಾರು ಸೀಟು ಹದಿನೇಳು ಸೀಟು ಪಡ್ಕೊಂಡಿತ್ತು ಸ್ನೇಹಿತರೆ, ಮತ್ತು ಕಾಂಗ್ರೆಸ್ ಏನಿರುವಂಥದ್ದು ಒಂಬತ್ತರಿಂದ ಹತ್ತು ಸೀಟು ಮಾತ್ರ ಪಡ್ಕೊಂಡಿರುವಂಥದ್ದು. ಹಾಗಾಗಿ ನಿಮಗೆ ಏನಾಗ್ತಾ ಇದೆ ಅಂತಂದರೆ, ಇಲ್ಲಿ karnataka ದಲ್ಲಿ ಬಿ ಜೆ ಪಿ ಜಾಸ್ತಿ ಸೀಟನ್ನು ಪಡ್ಕೊಂಡಿರುವಂಥದ್ರಿಂದ ಇವಾಗ ಬಿ ಜೆ ಪಿ ಏನಾದರೂ karnataka ದಲ್ಲಿ ಅಧಿಕಾರಕ್ಕೆ ಬಂದರೆ ನಿಮ್ಮ ಐದು ಗ್ಯಾರಂಟಿಗಳು ಬ್ಯಾನ್ ಆಗಲಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೊಂದು ಭರ್ಜರಿ ಅಂದರೆ ಭರ್ಜರಿ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ತುಂಬ ಅಂದ್ರೆ ತುಂಬ ಜನರಿಗೆ ತುಂಬ ಅಂದ್ರೆ ಬೇಜಾರಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ತುಂಬ ಅಂದ್ರೆ ತುಂಬ ಮಹಿಳೆಯರಿಗೆ ಒಂದು ಬೇಜಾರಾಗುವಂಥ ವಿಷಯ ಅಂತಲೇ ಹೇಳ್ಬೋದು. ಹಾಗಾಗಿ ಹೇಳ್ತಾ ಇರುವಂಥದ್ದು ಎರಡು ಸಾವಿರ ರೂಪಾಯಿ ಹಣ ಇನ್ನು ಮುಂದೆ ಬರೋದಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದೊಂದು ತುಂಬ ಅಂದ್ರೆ ತುಂಬ ಜನ ಎಕ್ಸ್ಪೆಕ್ಟು ಮಾಡಿರ್ಲಿಕ್ಕಿಲ್ಲ. ಯಾಕಪ್ಪ ಅಂತಂದರೆ ಈ ಐದು ಯೋಜನೆಗಳು ಬ್ಯಾನ್ ಆಗಲಿವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೀವು ಇನ್ನು ಮುಂದೆ ಫ್ರೀ ಬಸ್ ಇರೋದಿಲ್ಲ ಸ್ನೇಹಿತರೆ, ನಿಮಗೆ ಯುವ ನಿಧಿ ಯೋಜನೆ ಹಣ ಬರೋದಿಲ್ಲ ಸ್ನೇಹಿತರೆ, ನಿಮಗೆ ನಿಮಗೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಹಣ ಬರೋದಿಲ್ಲ. ಮತ್ತು ನಿಮಗೆ ಇಲ್ಲಿ ಸ್ನೇಹಿತರೆ ಏನಪ್ಪ ಅಂತಂದರೆ ನಿಮಗೆ ಶಕ್ತಿ ಯೋಜನೆ ಬಸ್ನಲ್ಲಿ ಫ್ರೀ ಫ್ರೀಯಾಗಿ ಓಡಾಡೋಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಐದು ಯೋಜನೆಗಳು, ಗೃಹ ಗೃಹ ಜ್ಯೋತಿ ಈಗ ಏನು ಉಚಿತ ಕರೆಂಟ್ ಸಿಗ್ತಾ ಇದೆ ಅದು ಇರೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಅಕ್ಕಿ ಹಣ, ಅನ್ನಭಾಗ್ಯ, ಈ ಒಂದು ಐದು ಯೋಜನೆಗಳು ಒಟ್ಟಿನಲ್ಲಿ ನಿಮಗೆ ಸಿಗೋದಿಲ್ಲ ಇನ್ಮೇಲೆ ಅಂತಲೇ ಹೇಳ್ಬೋದು. ಇದು ಬ್ಯಾನ್ ಆಗಲಿದೆ ಅಂತಲೇ ಹೇಳ್ಬೋದು. ಇದೊಂದು ಎಲ್ರಿಗೂ ಕೂಡ ಶಾಕಿಂಗ್ ಸಂಗತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಏನು ಇವಾಗ ಈ ಒಂದು ಐದು ಗ್ಯಾರಂಟಿಗಳು ಒಟ್ಟಿನಲ್ಲಿ ಬ್ಯಾನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ವಿಡಿಯೋ ಇಷ್ಟ ಆದೊಂದು ಲೈಕ್ನ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ.